ಎರೆಹುಳು ಗೊಬ್ಬರ. ಗೊಬ್ಬರದ ಗುಂಡಿಗಳಲ್ಲಿ ರೇಷ್ಮೆ ತ್ಯಾಜ್ಯ ವಸ್ತುಗಳನ್ನುಪಯೋಗಿಸಿ ಕೊಳೆಸುವ ವಿಧಾನಗಳು ಉತ್ತಮ ಗುಣಮಟ್ಟದ ಕಾಂಪೋಸ್ಟ್ ನೀಡಿದರೂ ಈ ವಿಧಾನಗಳು ನಾಲ್ಕರಿಂದ ಐದು ತಿಂಗಳು ತೆಗೆದುಕೊಳ್ಳುತ್ತವೆ. ಆದ್ದರಿಂದ ಜೈವಿಕ ರಿಯಾಕ್ಟರ್ಗಳಾದ ಎರೆಹುಳುಗಳನ್ನು ಉಪಯೋಗಿಸಿ ತೋಟದ ತ್ಯಾಜ್ಯ ವಸ್ತುಗಳನ್ನು ಐವತ್ತರಿಂದ ಅರವತ್ತು ದಿನಗಳಲ್ಲಿ ಕೊಳೆಸುವ ವಿಧಾನವು ಬಹಳ ಸೂಕ್ತ ಮತ್ತು ಲಾಭದಾಯಕವಾಗಿ ಪರಿಣಮಿಸಿದೆ. ಎರೆಗೊಬ್ಬರ ತಯಾರಿಕೆಯಲ್ಲಿ ಸಾವಯವ ವಸ್ತುಗಳನ್ನು ಮೌಲ್ಯಾಧಾರಿತ ಕಾಂಪೋಸ್ಟ್ ಗೊಬ್ಬರವಾಗಿ ಸಾವಯವ ತ್ಯಾಜ್ಯಗಳನ್ನು ಜೈವಿಕ ವಿಧಾನದಲ್ಲಿ ಎರೆಹುಳು ಮತ್ತು ಸೂಕ್ಷ್ಮ ಜೀವಿಗಳನ್ನುಪಯೋಗಿಸಿ ಪರಿವರ್ತಿಸುವುದೇ ಆಗಿದೆ. ಈ ವಿಧಾನದಲ್ಲಿ ಎರೆಹುಳುಗಳು ಜೈವಿಕ ರಿಯಾಕ್ಟರ್ಗಳಾಗಿ ಕಾರ್ಯನಿರ್ವಹಿಸಿ ಸಾವಯವ ವಸ್ತುಗಳನ್ನು ಉತ್ತಮ ಹರಳುಗಳಾದ ಎರೆಗೊಬ್ಬರವಾಗಿ ಪರಿವರ್ತಿಸುವುದಲ್ಲದೆ ಈ ತಂತ್ರಜ್ಞಾನವು ಪರಿಸರ ಸ್ನೇಹಿಯೂ ಆಗಿದೆ. ಎರೆಗೊಬ್ಬರ ಉತ್ಪಾದನೆಯ ಹಂತಗಳಲ್ಲಿ ಸಾವಯವ ವಸ್ತುಗಳು ಸಂಪೂರ್ಣವಾಗಿ ಜೀರ್ಣಗೊಂಡು ಎರೆಗೊಬ್ಬರವು ವಾಸನೆ ಮತ್ತು ರೋಗಾಣು ಮುಕ್ತವಾಗಿರುತ್ತದೆ. ಎರೆಗೊಬ್ಬರವು ಸೂಕ್ಷ್ಮ ಜೀವಾಣುಗಳು ಹಾಗೂ ಗಿಡಗಳಿಗೆ ಅವಶ್ಯಕವಿರುವ ಸೂಕ್ಷ್ಮ ಪೋಷಕಾಂಶಗಳನ್ನು ಅಧಿಕವಾಗಿ ಹೊಂದಿರುತ್ತದೆ. ಎರೆಗೊಬ್ಬರ ತಯಾರಿಕೆ. ರೇಷ್ಮೆ ತ್ಯಾಜ್ಯ ವಸ್ತುಗಳನ್ನು ಎರೆಗೊಬ್ಬರವಾಗಿ ನಾಲ್ಕು ವಿವಿಧ ಮಾದರಿಗಳಲ್ಲಿ ಮಾಡಬಹುದಾಗಿದೆ. ಮಾದರಿ ಒಂದು, ಕಡಿಮೆ ವೆಚ್ಚದಲ್ಲಿ ಎರೆಗೊಬ್ಬರವನ್ನು ಉತ್ಪಾದಿಸುವ ಮಾದರಿಯು ಸ್ಥಳೀಯ ವಸ್ತುಗಳಿಂದ ನಿರ್ಮಿಸಲಾಗುವ ಚಪ್ಪರವನ್ನು ಹೊಂದಿರುತ್ತದೆ. ಪಾಲಿಥೀನ್ ಹಾಳೆ ಹಾಕಿದ ಅರವತ್ತರಿಂದ ಎಪ್ಪತ್ತು ಸೆಂಟಿಮೀಟರ್ ಆಳವಿರುವ ನಾನ್ನೂರ ಐವತ್ತರಿಂದ ಐನೂರ ಕಿಲೋಗ್ರಾಂ ಅರೆಕೊಳೆತ ಕಚ್ಚಾ ವಸ್ತುಗಳನ್ನು ಹಿಡಿಸಬಲ್ಲ ಇಪ್ಪತ್ನಾಲ್ಕು ಇಂಟು ಶೂನ್ಯ ಪಾಯಿಂಟ್ ಆರು ಇಂಟು ಶೂನ್ಯ ಪಾಯಿಂಟ್ ನಲವತ್ತೈದು ಮೀಟರ್ ಅಳತೆ ಇರುವ ಎಂಟು ಕಂದಕಗಳನ್ನು ಹೊಂದಿರುತ್ತದೆ. ಮಾದರಿ ಎರಡು, ಮಧ್ಯಮ ವೆಚ್ಚದ ಎರೆಗೊಬ್ಬರ ಉತ್ಪಾದಿಸುವ ಮಾದರಿಯಲ್ಲಿ ಕಬ್ಬಿಣದ ಕಂಬಗಳು ಮತ್ತು ಟಾರ್ ಅಥವಾ ಆಸ್ಟೆಸ್ಪಾಸ್ ಶೀಟ್ಗಳ ಮೇಲ್ಟಾವಣಿಯನ್ನು ಹೊಂದಿರುತ್ತದೆ. ನೆಲದಲ್ಲಿ ಏಳ್ನೂರು ಐವತ್ತರಿಂದ ಎಂಟುನೂರು ಕಿಲೋಗ್ರಾಂ ಅರೆಕೊಳೆತ ಕಚ್ಚಾ ವಸ್ತುಗಳನ್ನು ಹಿಡಿಸುವ ಮೂರು ಪಾಯಿಂಟ್ ಶೂನ್ಯ ಇಂಟು ಒಂದು ಪಾಯಿಂಟ್ ಶೂನ್ಯ ಇಂಟು ಶೂನ್ಯ ಪಾಯಿಂಟ್ ಆರು ಮೀಟರ್ ಅಳತೆಯ ಕಾಂಕ್ರೀಟ್ ಕಂದಕಗಳನ್ನು ಹೊಂದಿರುತ್ತದೆ. ಮಾದರಿ ಮೂರು, ಈ ಮಾದರಿಯು ಕಲ್ಲಿನ ಸ್ತಂಭಗಳನ್ನೊಳಗೊಂಡು ಮಂಗಳೂರು ಹೆಂಚಿನ ಅಥವಾ ತೆಂಗಿನ ಗರಿಗಳ ಮೇಲ್ದಾವಣಿಯನ್ನು ಹೊಂದಿರುತ್ತದೆ. ನೆಲದ ಮೇಲೆ ಒಂದು ಪಾಯಿಂಟ್ ಐದರಿಂದ ಒಂದು ಪಾಯಿಂಟ್ ಎಂಟು ಮೆಟ್ರಿಕ್ ಟನ್ ಅರೆ ಕೊಳೆತ ಕಚ್ಚಾ ವಸ್ತುಗಳನ್ನು ಹಿಡಿಸುವ ಮೂರು ಪಾಯಿಂಟ್ ಶೂನ್ಯ ಇಂಟು ಒಂದು ಪಾಯಿಂಟ್ ಐದು ಇಂಟು ಶೂನ್ಯ ಪಾಯಿಂಟ್ ಒಂಬತ್ತು ಮೀಟರ್ ಅಳತೆಯ ಇಟ್ಟಿಗೆಯ ತೊಟ್ಟಿಗಳನ್ನು ಹೊಂದಿರುತ್ತದೆ.
ಮಾದರಿ ನಾಲ್ಕು ಪಾಲಿಥೀನ್ ಹಾಳೆಯನ್ನು ನೆಲದ ಮೇಲೆ ಹರಡುವ ವಿಧಾನ. ಪ್ರಾರಂಭದಲ್ಲಿ ತೋಟದ ತ್ಯಾಜ್ಯ ವಸ್ತುಗಳನ್ನು ತೆರೆದ ಗುಣಿಗಳಲ್ಲಿ ಹಾಕಿ ಸಗಣಿ ಮಿಶ್ರಿತ ನೀರು ಅಥವಾ ಜೈವಿಕ ಅನಿಲದ ಉತ್ಪಾದನೆಯಲ್ಲಿ ಉಪಯೋಗಿಸಿದ ಸಗಣಿಯ ನೀರನ್ನು ಸೇರ್ಪಡೆ ಮಾಡುತ್ತಾ ಇಪ್ಪತ್ತೈದರಿಂದ ಮೂವತ್ತು ದಿನಗಳಲ್ಲಿ ಅರೆ ಕೊಳೆತ ಕಚ್ಚಾ ವಸ್ತುವನ್ನಾಗಿ ಎರೆಹುಳುಗಳಿಗೆ ನೀಡಲು ಸೂಕ್ತವಾಗಿರುತ್ತದೆ. ಮೇಲೆ ತಿಳಿಸಿದ ಎರೆಹುಳುಗೊಬ್ಬರ ಉತ್ಪಾದನಾ ಮಾದರಿಗಳಿಗೆ ಅವುಗಳ ಗಾತ್ರ ಮತ್ತು ಉತ್ಪಾದನಾ ಸಾಮರ್ಥ್ಯದ ಆಧಾರದ ಮೇಲೆ ಕಚ್ಚಾ ವಸ್ತುಗಳನ್ನು ತುಂಬಬೇಕು. ವಿವಿಧ ಜಾತಿಯ ಎರೆಹುಳುಗಳನ್ನು ಯುಡ್ರಿಲಸ್ ಯೂಜಿನೆ, ಈಸೇನಿಯ ಫೋರ್ಟಿಡೆ ಮತ್ತು ಪೆರಿಯೋನಿಕ್ಸ್ ಎಕ್ಸ್ಕಾವಾಟಸ್ ಮರಿ ಹಂತದಲ್ಲಿರುವಾಗಲೇ ಒಂದು ಟನ್ ತ್ಯಾಜ್ಯಕ್ಕೆ ಒಂದೂವರೆ ಕಿಲೋಗ್ರಾಂಗೆ ಒಂದು ಒಂದು ಬೈ ಎರಡು ಕೆಗ ಒಂದು ಡಬಲ್ ಶೂನ್ಯ ಡಬಲ್ ಶೂನ್ಯರಿಂದ ಒಂದು ಐದು ಟ್ರಿಪಲ್ ಶೂನ್ಯ ಹುಳುಗಳು ಎರೆಹುಳುಗಳನ್ನು ಅರೆಕೊಳೆತ ಗೊಬ್ಬರಕ್ಕೆ ಸೇರಿಸಬೇಕು. ಹುಳುಗಳನ್ನು ಸೇರಿಸುವ ಸಮಯದಲ್ಲಿ ಗೊಬ್ಬರದ ಶೈತ್ಯಾಂಶವು ಶೇಕಡ ಮೂವತ್ತೈದರಿಂದ ಶೇಕಡ ನಲವತ್ತು ಇರುವಂತೆ ನೋಡಿಕೊಳ್ಳಬೇಕು. ನಂತರ ಗುಂಡಿಯನ್ನು ಒಣಗಿದ ಎಲೆ ಅಥವಾ ತೋಟದಲ್ಲಿ ಸಿಗುವ ತ್ಯಾಜ್ಯಗಳಿಂದ ಸೂರ್ಯನ ಬೆಳಕು ಬೀಳದಂತೆ ಹಾಗೂ ಒಣಗದಂತೆ ಮುಚ್ಚಿ ಎರೆಹುಳುಗಳು ತಮ್ಮ ಆಹಾರಕ್ಕೆ ಹೊಂದಿಕೊಳ್ಳಲು ಅನುವು ಮಾಡಬೇಕು. ತೇವಾಂಶವನ್ನು ಕಾಪಾಡಲು ಮೂರರಿಂದ ನಾಲ್ಕು ದಿನಗಳಿಗೊಮ್ಮೆ ನೀರನ್ನು ಚಿಮುಕಿಸಿಕೊಂಡು ತೇವಾಂಶವು ಶೇಕಡ ಮೂವತ್ತೈದರಿಂದ ಶೇಕಡ ನಲವತ್ತು ಇರುವಂತೆ ಏಳರಿಂದ ಎಂಟು ವಾರಗಳವರೆಗೆ ನೋಡಿಕೊಳ್ಳಬೇಕು. ಬಿಳಿ ಹಳದಿಯಿಂದ ಕಪ್ಪು ಬಣ್ಣದ ಎರೆಹುಳು ಗೊಬ್ಬರವು ಮೇಲಿನ ಪದರದಲ್ಲಿ ಕಾಣಿಸುವವರೆಗೆ ನಿರಂತರವಾಗಿ ಗಮನಿಸುತ್ತಿರಬೇಕು. ಇದು ಕಾಣಿಸಿಕೊಂಡ ನಂತರ ನೀರನ್ನು ಚಿಮುಕಿಸುವುದು ನಿಲ್ಲಿಸಿ ಎರೆಗೊಬ್ಬರವನ್ನು ಆರಿಸಲು ಒಣಗುವಂತೆ ಮಾಡಬೇಕು. ಎರೆಹುಳು ಹಾಸಿಗೆಯನ್ನು ಹಾನಿಗೊಳಿಸದಂತೆ ಮೇಲ್ಪದರದ ಗೊಬ್ಬರವನ್ನು ಮಾತ್ರ ಆರಿಸಿಕೊಳ್ಳಬೇಕು. ನಂತರ ನೀರನ್ನು ಚಿಮುಕಿಸಿ ಒಣ ತ್ಯಾಜ್ಯಗಳಿಂದ ಮುಚ್ಚಿ ಮುಂದಿನ ಎರೆಗೊಬ್ಬರ ಆರಿಸುವವರೆಗೂ ಮೊದಲಿನಂತೆ ನೋಡಿಕೊಳ್ಳಬೇಕು. ಎಲ್ಲ ಗೊಬ್ಬರವು ಮುಗಿದ ನಂತರ ಎರೆಹುಳುಗಳನ್ನು ಪುನಃ ಉಪಯೋಗಿಸಬೇಕು. ಗೊಬ್ಬರವನ್ನು ಅರೆಕೊಳೆಯಿಸುವ ಸಮಯವು ಸೇರಿ ಎರೆಗೊಬ್ಬರ ಸಂಪೂರ್ಣವಾಗಿ ತಯಾರಿಸಲು ತೊಂಬತ್ತರಿಂದ ಒಂದು ನೂರು ಇಪ್ಪತ್ತು ದಿನಗಳು ಬೇಕಾಗುತ್ತದೆ. ಕಚ್ಚಾ ವಸ್ತುವಿನ ಲಭ್ಯತೆಯ ಆಧಾರದ ಮೇಲೆ ಒಂದು ಹೆಕ್ಟೇರ್ ಹಿಪ್ಪುನೇರಳೆ ತೋಟದಿಂದ ವಾರ್ಷಿಕ ಹತ್ತು ರಿಂದ ಹನ್ನೆರಡು ಟನ್ ಎರೆಗೊಬ್ಬರವನ್ನು ಉತ್ಪಾದಿಸಬಹುದು. ಎರೆಗೊಬ್ಬರವು ಸಾರಜನಕ ಶೇಕಡ ಒಂದು ಪಾಯಿಂಟ್ ಒಂಬತ್ತರಿಂದ ಎರಡು ಪಾಯಿಂಟ್ ಶೂನ್ಯ, ರಂಜಕ ಶೂನ್ಯ ಪಾಯಿಂಟ್ ಆರರಿಂದ ಶೂನ್ಯ ಪಾಯಿಂಟ್ ಒಂಬತ್ತು ಮತ್ತು ಪೊಟ್ಯಾಷ್ ಒಂದು ಪಾಯಿಂಟ್ ಶೂನ್ಯದಿಂದ ಒಂದು ಪಾಯಿಂಟ್ ಐದರಷ್ಟನ್ನು ಹೊಂದಿರುತ್ತದೆ. ಇದಲ್ಲದೆ.
ಇದರಲ್ಲಿ ಸೂಕ್ಷ್ಮ ಪೋಷಕಾಂಶಗಳು ಹಾಗೂ ಸಾಕಷ್ಟು ಪ್ರಯೋಜನಕಾರಿ ಸೂಕ್ಷ್ಮಜೀವಿಗಳು ಇರುತ್ತವೆ. ಕೊಟ್ಟಿಗೆ ಗೊಬ್ಬರ ಮತ್ತು ಎರೆಗೊಬ್ಬರದಲ್ಲಿರುವ ಪೋಷಕಾಂಶಗಳ ಪ್ರಮಾಣ ಮತ್ತು ಹಿಪ್ಪುನೇರಳೆಯ ಗುಣಮಟ್ಟದ ಹೋಲಿಕೆಯನ್ನು ಪಟ್ಟಿ ವ್ಯವಕಲನ ಹತ್ತು ಮತ್ತು ಹನ್ನೊಂದರಲ್ಲಿ ನೀಡಲಾಗಿದೆ. ಪರಿಣಾಮಕಾರಿ ಎರೆಗೊಬ್ಬರ ತಯಾರಿಕೆಗೆ ಕೆಳಗೆ ನೀಡಿರುವ ಅಂಶಗಳನ್ನು ಜ್ಞಾಪಕದಲ್ಲಿಡಬೇಕು. ಅ ಕೊಳೆಯುತ್ತಿರುವ ಪದಾರ್ಥಗಳ ತಾಪಮಾನ ಹೆಚ್ಚಾಗಿದ್ದಾಗ ಎರೆಹುಳುಗಳನ್ನು ಅದಕ್ಕೆ ಸೇರಿಸಬಾರದು. ಆ ಒಳ್ಳೆಯ ಪರಿಣಾಮಗಳಿಗೆ ಗುಂಡಿಗಳಲ್ಲಿ ಶೇಕಡ ಮೂವತ್ತರಿಂದ ಶೇಕಡ ನಲವತ್ತರಷ್ಟು ತೇವಾಂಶ ಇರುವಂತೆ ನಿರ್ವಹಿಸಬೇಕು. ಈ ಎರೆಗೊಬ್ಬರ ತಯಾರಾದ ತಕ್ಷಣ ಅದನ್ನು ತೆಗೆದುಕೊಂಡು ಹೊಸ ಅರೆಕೊಳೆತ ಗೊಬ್ಬರವಾಗಿ ಉಪಯೋಗಿಸಬೇಕು. ಈ ಎರೆಹುಳುಗಳನ್ನು ಸೂರ್ಯನ ನೇರ ಬಿಸಿಲು, ಮಳೆ ಮತ್ತು ತಾಪಮಾನಗಳಿಂದ ರಕ್ಷಿಸಲು ಗುಂಡಿಗಳ ಮೇಲೆ ಚಪ್ಪರವನ್ನು ಹಾಕಬೇಕು. ಉ ಎರೆಹುಳುಗಳನ್ನು ತನ್ನ ಶತ್ರುಗಳಿಂದ ರಕ್ಷಿಸಲು ಸೂಕ್ತ ರಕ್ಷಣೆಯನ್ನು ಒದಗಿಸಬೇಕು. ಅನುಕೂಲತೆಗಳು: ಇದೊಂದು ಪರಿಸರ ಸ್ನೇಹಿ ತಂತ್ರಜ್ಞಾನವಾಗಿದ್ದು, ಎರೆಹುಳುಗಳನ್ನು ಕಾಂಪೋಸ್ಟ್ ತಯಾರಿಕೆಯಲ್ಲಿ ತ್ಯಾಜ್ಯ ಪರಿವರ್ತಕಗಳಾಗಿ ಉಪಯೋಗಿಸಿ ಕಡಿಮೆ ಸಮಯದಲ್ಲಿ ಗೊಬ್ಬರ ತಯಾರಿಸಬಹುದು. ಇದರಲ್ಲಿ ಕಾಂಪೋಸ್ಟ್ ಐವತ್ತರಿಂದ ಅರವತ್ತು ದಿನಗಳಲ್ಲಿ ತಯಾರಿಸಬಹುದು. ಆದರೆ ಗುಂಡಿ ಪದ್ಧತಿಯಲ್ಲಿ ಒಂದು ನೂರು ಇಪ್ಪತ್ತರಿಂದ ನೂರ ಐವತ್ತು ದಿನಗಳು ಬೇಕು. ತ್ಯಾಜ್ಯ ವಸ್ತುಗಳು ಸಂಪೂರ್ಣವಾಗಿ ಜೀರ್ಣಗೊಳ್ಳುವುದರಿಂದ ಕೆಟ್ಟ ವಾಸನೆ ಇರುವುದಿಲ್ಲ. ಈ ಕಾಂಪೋಸ್ಟ್ನಲ್ಲಿ ಉಪಯುಕ್ತ ಸೂಕ್ಷ್ಮಜೀವಿಗಳೇ ಅಲ್ಲದೆ ಸೂಕ್ಷ್ಮ ಪೋಷಕಾಂಶಗಳು ಸೇರಿದಂತೆ ಇತರೆ ಪೋಷಕಾಂಶಗಳು ದೊರೆಯುತ್ತವೆ.